ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ Santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಮ್ಯಾಕ್ಸ್ವೆಲ್ ಅವರು ಇಂಜುರಿ ಆಗಿ SRH ವಿರುದ್ಧ ಆಡೋದಿಲ್ಲ ಅಂತ ಗೊತ್ತಾದ ನಂತರ RCB ತಂಡ ಮ್ಯಾಕ್ಸ್ವೆಲ್ ಜಾಕೆ ಯಾರನ್ನ ಆಯ್ಕೋಬೇಕು ರೀ, ಯಾರ್ಯಾರು ಇದ್ದಾರೆ ಸೂಟ್ ಆಗುವಂಥ ಆಟಗಾರರು ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ನಮ್ಮ RCB ತಂಡ ನೆಕ್ಸ್ಟ್ ಹೈದರಾಬಾದ್ ವಿರುದ್ಧ ಸ್ಟ್ರಾಂಗ್ ಮಾಡ್ಕೋಬೇಕು ಬೌಲಿಂಗ್ ಅಟ್ಯಾಕ್ನ ಅಂತ ಹೇಳ್ತೀನಿ ಗುರು. ಯಾಕಂತಾರೆ RCB ತಂಡ ಬೌಲಿಂಗ್ ನೋಡ್ತು ಅಂತಾರೆ SRH ರುಬ್ಬಾಗ್ತಾರೆ ಅಂತ ಹೇಳ್ಬೇಕು. ಅವ್ರು ಆ ರೀತಿ ಫಾರ್ಮ್ ಮಾಡಿದ್ದಾರೆ ಅವರ ಬ್ಯಾಟ್ಸ್ಮನ್ಗಳು ಅಂತ ಹೇಳ್ಬೇಕು. ನಮಗೆ ತುಂಬ ಭಯ ಆಗುತ್ತೆ ನಮ್ಮ ಬೌಲರ್ಸ್ಗಳು ನೋಡ್ತು ಅಂತಾರೆ. ಮೊದಲು ಫಾರ್ಮ್ ಇದ್ದಿದ್ರೆ ಅಷ್ಟೊಂದು ಭಯ ಆಗ್ತಿತ್ತು ಅಂತ ಹೇಳ್ಬೇಕು. ನಮ್ಮ ಸಿರಾಜ್ ಅವ್ರು ಪವರ್ ಪ್ಲೇ ವಿಕೆಟ್ ತಕ್ಕೊಡ್ತಾರೆ, ಅವ್ರು ತಕ್ಕೊಡ್ತು ಅಂದರೆ ಭಯ ಆಗ್ತಿತ್ತಿಲ್ಲ. ಆದ್ರೆ ಸಿರಾಜ್ ಅವರೇ ಫಾರ್ಮ್ ಇಲ್ಲ ಅಂತ ಹೇಳ್ಬೇಕು. ಇದು ನಮಗೆ ತುಂಬ ಬೇಜಾರಾಗ್ತಿದೆ ಅಂತ ಹೇಳ್ಬೇಕು. RCB ತಂಡ ಮ್ಯಾಕ್ಸ್ವೆಲ್ ಜಾಕೆ ಬೆಂಕಿ ಆಟಗಾರ ಅಂತ ತರಬೇಕು ಅಂತ ಹೇಳ್ತೀನಿ ಗುರು. ಬ್ಯಾಟಿಂಗಲ್ಲಿ ಹೆಂಗಾರ ಮ್ಯಾನೇಜ್ ಮಾಡ್ಕೊಂಡು ಒಂದು ಸ್ವಲ್ಪ ಚೆನ್ನಾಗಿ RCB ತಂಡ ಸ್ಕೋರ್ ಮಾಡ್ತಿದೆ ಅಂತ ಹೇಳ್ಬೇಕು. ಲಾಸ್ಟ್ ಮ್ಯಾಚ್ ಒಳ್ಳೆ ಫಾರ್ಮ್ಗೂ ಕೂಡ ಬಂದಿದ್ದಾರೆ RCB ಬ್ಯಾಟ್ಸ್ಮನ್ಗಳು. ಆದರೆ ಹೈದರಾಬಾದ್ ವಿರುದ್ಧ ಬೌಲಿಂಗ್ ಅಟ್ಯಾಕ್ ಸ್ಟ್ರಾಂಗ್ ಆಗಬೇಕು ಅಂತಾರೆ RCB ತಂಡ ಟಾಮ್ ಕರ್ನ್ ಅಥವಾ ಫರ್ಗ್ಯೂಸನ್ ತರಲೇಬೇಕು ಅಂತ ಹೇಳ್ತೀನಿ ಗುರು. ಅಥವಾ ನಮ್ಮ ಕನ್ನಡಿಗ ಮನೋಜರ್ಗೂ ಕೂಡ ಚಾನ್ಸ್ ಕೊಟ್ಟರು ತುಂಬ ಒಳ್ಳೇದು ಅಂತ ಹೇಳ್ತೀನಿ. ಮತ್ತೆ RCB ತಂಡ ಕ್ಯಾಮ್ರನ್ ಗ್ರೀನ್ ಮೇಲೆ ನಂಬಿಕೆ ಇಟ್ಟು ಅವ್ರನ್ನ ತರಬಾರ್ದು ಅಂತ ಹೇಳ್ತೀನಿ. ಮಾಡಿದ ತಪ್ಪನೆ ಪದೇ ಪದೇ ಮಾಡಬಾರ್ದು ನಮ್ಮ RCB ತಂಡ ಅಂತ ಹೇಳ್ತೀನಿ ಗುರು. ಈ ಆಟಗಾರ ನಿಮಗೆ ಯಾರು ಬರಬೇಕು ಅಂತ ಅನ್ಸುತ್ತೆ ಟೀಮ್ ಒಳಗೆ ಅಂತ ಕಳ್ಸ ಕಮೆಂಟ್ ಮಾಡಿ. ಯಾರಪ್ಪ ಅಂತಾರೆ ಟಾಮ್ ಕರ್ನು, ಫರ್ಗ್ಯೂಸನ್ನು ಅಥವಾ ನಮ್ಮ ಕನ್ನಡಿಗ ಮನೋಜ್ ಇವರಲ್ಲಿ ಯಾವ ಆಟಗಾರ ಬಂದರೆ ಚೆನ್ನಾಗಿರುತ್ತೆ, ನಮ್ಮ RCB ತಂಡ ತುಂಬಾ ಬಲಿಷ್ಠ ಆಗುತ್ತೆ ಬೌಲಿಂಗ್ ಅಟ್ಯಾಕ್ ಅಂತ ಕಾಣಿಸೋ ಕಮೆಂಟ್ ಮಾಡಿ. ಟಾಮ್ ಕರ್ನು ಕೂಡ ಬ್ಯಾಟಿಂಗ್ ಆಡ್ತಾರೆ ಅಂತ ಹೇಳ್ಬೇಕು. ನಮ್ಮ ಮನೋಜ್ ಅವರು ಕೂಡ ಕನ್ನಡಿಗ ಬ್ಯಾಟಿಂಗ್ ಆಡ್ತಾರೆ ಅಂತ ಹೇಳ್ಬೇಕು. ಫರ್ಗ್ಯೂಸನ್ ಅವರು ಒಳ್ಳೆ ಫೇಸಲ್ಲಿ ಇರ್ತಾರೆ, ಅವ್ರು ಬರ್ತಾರೆ ಬೌಲಿಂಗ್ ಅಟ್ಯಾಕ್ ತುಂಬಾ ಸ್ಟ್ರಾಂಗ್ ಆಗುತ್ತೆ ಅಂತ ಹೇಳ್ಬೇಕು. ಇನ್ನು RCB ತಂಡ ಕ್ಯಾಮ್ರನ್ ಅವ್ರಿಗೆ ಮತ್ತೆ ಚಾನ್ಸ್ ಕೊಟ್ಟು ಪಳ್ಳಾಗಬಾರ್ದು ಗುರು SRH ಅಂತ ಹೇಳ್ತೀನಿ. ಅವರು ಒಳ್ಳೆ ಫಾರ್ಮಲ್ಲಿ ಇತ್ತು ಅಂತಾರೆ, ಅದು ಬೇರೆ ವಿಚಾರ. ಈಗ ಅವರು ಕೂಡ ಒಳ್ಳೆ ಫಾರ್ಮಲ್ಲಿ ಸುಮ್ಮನೆ 17 ಕೋಟಿ ಕೊಟ್ಟು ಟ್ರೇಡ್ ಮಾಡ್ಕೊಂಡು ಮುಂಬೈ ತಂಡದ ವಿರುದ್ಧ ಅದು ಏನು ಪ್ರಯೋಜನ ಆಗಿಲ್ಲ ಅಂತ ಹೇಳ್ಬೇಕು. ಆದರೆ SRH ವಿರುದ್ಧ RCB ತಂಡ ಒಳ್ಳೆ ಪ್ಲೇಯಿಂಗ್ 11 ಇಳಿಸ್ಲಿ ಗುರು. Will ಜಾಕ್ಸ್ಗೆ ಚಾನ್ಸ್ ಕೊಡಬೇಕು. ಅವ್ರು ಓಪನಿಂಗ್ ಬಂದರೆ ತುಂಬ ಚೆನ್ನಾಗಿರುತ್ತೆ ಅಂತ. ಆದರೆ RCB ತಂಡ ಓಪನರ್ ಚೇಂಜ್ ಮಾಡೋದಿಲ್ಲ ಯಾವುದೇ ಕಾರಣಕ್ಕೂ ಕೂಡ. ವಿರಾಟ್ ಕೊಹ್ಲಿ, ಡುಪ್ಲೆಸರ್ ಓಪನಿಂಗ್ ಬರ್ತಾರೆ ಅಂತ ಹೇಳ್ಬೇಕು. ಇನ್ನು ಯಾವುದೇ ಕಾರಣಕ್ಕೂ ಚೇಂಜ್ ಮಾಡೋದಿಲ್ಲ ಅಂತ ಅನ್ಕೋತೀನಿ. ಇದ್ರ ಬಗ್ಗೆ ನಿಮಗೆ ಅನ್ಸುತ್ತೆ ಕಮೆಂಟ್ ಮಾಡಿ. RCB ತಂಡ SRH ವಿರುದ್ಧ ನಿಮ್ಮ ಪ್ರಕಾರ ಯಾವ ಪ್ಲೇಯಿಂಗ್ 11 ಇಳಿಸಿದ್ರೆ ಬಲಿಷ್ಠ ಆಗುತ್ತೆ ಅಂತ. ಸಿಗೋಣ ನೆಕ್ಸ್ಟ್ ತಡ ಬಾಯ್ ಬಂದು. ನಮಸ್ಕಾರ, ಜೈ RCB. ಸಲಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ.